ಸಿಎಂ ಬದಲಾವಣೆ ಬಗ್ಗೆ ಸಲಹೆ ಚರ್ಚೆ ಆಗ್ತಾ ಇದೆ, ಅದ್ರ ಬಗ್ಗೆ ಹೇಳ್ತೀರಿ ಸರ್? ಅದರಲ್ಲಿ ತಮ್ಮ ಸಾಕಷ್ಟು ಬರ್ತಾ ಇದೆ.
ಸಿಎಂ ಬದಲಾವಣೆ ಪ್ರಶ್ನೆ ಬರೋದಿಲ್ಲ. ಸಿಎಂ ಅವರು ಏನು ತಪ್ಪು ಮಾಡಿಲ್ಲ.
ಸಿಎಂ ಬದಲಾವಣೆ ಬಗ್ಗೆ ಸಲಹೆ ಚರ್ಚೆ ಆಗ್ತಾ ಇದೆ, ಅದ್ರ ಬಗ್ಗೆ ಹೇಳ್ತೀರಿ ಸರ್? ಅದರಲ್ಲಿ ತಮ್ಮ ಸಾಕಷ್ಟು ಬರ್ತಾ ಇದೆ.
ಸಿಎಂ ಬದಲಾವಣೆ ಪ್ರಶ್ನೆ ಬರೋದಿಲ್ಲ. ಸಿಎಂ ಅವರು ಏನು ತಪ್ಪು ಮಾಡಿಲ್ಲ. ಮುಖ್ಯಮಂತ್ರಿಗಳ ಮುಂದುವರಿತಾರೆ, ಇರ್ತಾರೆ ಅನ್ನೋದು ನಮ್ಮ ಭಾವನೆ ಭಾವನೆ ಇದೆ.
ಪೂರ್ಣ ಪೂರ್ಣ ಪ್ರಮಾಣದಲ್ಲಿ ಮುಂದುವರಿಬೇಕು ಅನ್ನೋ
ಆದ್ರೆ ನೀವು ಹೇಳೋಂಗೆ ಅರ್ಧ ಮಾಡ್ತಾರ, ಪೂರ್ತಿ ಮಾಡ್ತಾರಂತ ಆ ಚರ್ಚೆ ಅಥವಾ ನಮ್ಮ ಚರ್ಚೆ ನಮ್ಮ ಹಂತದಲ್ಲಿ ಆಗಿಲ್ಲ, ಅಥವಾ ನಮಗೆ ಅದಕ್ಕೂ ವಿಷಯ ಕೂಡ ಗೊತ್ತಿಲ್ಲ. ಅದು ನಾ ಹೇಳ್ತಾನಲ್ಲ, ಅವ್ರು ಮತ್ತೆ ಬೇಕು ನಮಗೆ, ಅವ್ರ ನೇತೃತ್ವದಲ್ಲಿದ್ದರೆ ನಾವು ಗಟ್ಟಿಯಾಗಿ ಇರ್ತೀವಿ ಅಂತ ಹೇಳಿದ್ವಲ್ಲ. ಒಬ್ಬ ನಾಯಕ ಬೇಕು. ದೇವರಾಜ ಅರಸ್ ಇದ್ರು, ಬಂಗಾರಪ್ಪನವರಿದ್ದರು, ಈಗ ಸಿದ್ದರಾಮಯ್ಯವರಿದ್ದಾರೆ ಅಂತ ಒಂದು ಬ್ಯಾಕ್ವರ್ಡ್ ಕ್ಲಾಸ್ ಲೀಡರ್ ಈ ರಾಜ್ಯಕ್ಕೆ ಅವಶ್ಯಕತೆ ಇದೆ. ಅವ್ರು ಅವ್ರು ಇನ್ನೂ ಭಾಳ ದಿವಸ ನಮ್ಮ ಕರ್ನಾಟಕ ರಾಜಕಾರಣದಲ್ಲಿ ಇರಬೇಕಂತ ನಮ್ಮೆಲ್ಲರ ಆಸೆ ಇದೆ.
ಮುಂದಿನ ಚುನಾವಣೆ ಇಪ್ಪತ್ತೆಂಟರ ನಂತರ ಕೂಡ ಸ್ಪರ್ಧೆ ಮಾಡೋದು ಕೂಡ ಮಾಡಬಹುದು.
ಮಾಡ್ಬೇಕಂತ ನಮ್ಮ ಇಚ್ಛೆ ಇದೆ. ಅದು ಅವ್ರಿಗೆ ಬಿಟ್ಟಂಥ ವಿಚಾರ. ನಮಗಿದ್ರೆ ಇನ್ನೂ ಭಾಳಷ್ಟು ಅಹಿಂದ ಗಟ್ಟಿಯಾಗಿರ್ತತೆ, ಶೋಷಿತರ ಪರವಾಗಿ ಒಂದು ಗಟ್ಟಿ ಧ್ವನಿ ರಾಜ್ಯದಲ್ಲಿ ಇರ್ತದೆ. ಅಧಿಕಾರದಲ್ಲಿದ್ದಾಗ ಅವರನ್ನು ಕಟ್ಟಿ ಹಾಕಲಿಕ್ಕೆ ಒಂದು ಶಕ್ತಿ, ಇನ್ಸೈಡ್ ಶಕ್ತಿ, ಔಟ್ಸೈಡ್ ಶಕ್ತಿ ಎರಡೂ ಕೂಡ ಪ್ರಯತ್ನ ಮಾಡ್ತಿರ್ತಾವ. ಅವಾಗ ಅದು ಸ್ವಾಭಾವಿಕವಾಗಿ ಕೆಟ್ಟ.
ನಾವು ಕಾಂಗ್ರೆಸ್ ಕಾರ್ಯಕರ್ತರು ಬಹಳ ತಾಳ್ಮೆಯಿಂದ ಬಿ ಜೆ ಪಿ ಮತ್ತು ಜೆ ಡಿ ಎಸ್ನವರು ಸಿದ್ದರಾಮಯ್ಯನವ್ರನ್ನ ಬೈತಾ ಇರುವಂಥದ್ದು ವಿಚಾರದಲ್ಲಿ, ಸುಖ ಸುಮ್ಮನೆ ಆಪಾದನೆ ಮಾಡುವಂಥ ವಿಚಾರದಲ್ಲಿ ಬಹಳ ತಾಳ್ಮೆಯಿಂದ ನಾವು ಸಹಿಸ್ಕೊಂಡಿದ್ದೀವಿ. ಯಾರೋ ಮೊನ್ನೆ ಮೊನ್ನೆ ಗೆದ್ದಿರೋ ಒಬ್ಬ ವ್ಯಕ್ತಿ, ಆ ಶ್ರೀವತ್ಸ ಅನ್ನೋನು, ಸಿದ್ದರಾಮಯ್ಯನವ್ರ ಬಗ್ಗೆ, ಸಿದ್ದರಾಮಯ್ಯನವ್ರ ಮುಂದ್ಗಡೆ ನಿಂತ್ಕೊಳ್ಳೋಕೆ ಎದುರ್ಕೊಂತಿರುವಂಥ ವ್ಯಕ್ತಿ ಡೆಲ್ಲಿನಲ್ಲಿ ಅರವಿಂದ್ ಕೇಜ್ರಿವಾಲ್ ಜೈಲಲ್ಲಿ ಒಳಗಡೆ ಎದ್ಕೊಂಡು ಅಧಿಕಾರ ಚೀಫ್ ಮಿನಿಸ್ಟರ್ ಟ್ರಿಪ್ ಪೋಸ್ಟ್ ಮಾಡಿ ಚೀಫ್ ಮಿನಿಸ್ಟರ್ ಮಾಡ್ತಾರಲ್ಲ, ಆ ಥರ ಮಾಡುವಂಥ ಪರಿಸ್ಥಿತಿ ಕರ್ನಾಟಕಕ್ಕೆ ಸಿದ್ದರಾಮಯ್ಯನವ್ರಿಗೆ ಬರುತ್ತೆ ಅಂತ ಹೇಳುವಂಥ ವ್ಯಕ್ತಿ ಹೇಳ್ತಾ ಇರುವಂಥದ್ದು ಇದೆಯಲ್ಲ, ಬಹಳ ತಾಳ್ಮೆಯಿಂದ ಇದ್ದೀವಿ ನಾವು. ನಿನಗೆ ತಾಕತ್ತಿದ್ರೆ, ನಿಮ್ಗೆ ಗಟ್ಸಿದ್ರೆ, ನೀವು ನಿಜವಾಗ್ಲೂ ನಿಮ್ಮ ವಂಶಸ್ಥರಿಗೆ ನೀವು ಹುಟ್ಟಿದ್ರೆ, ನಾನು ಇದನ್ನು ಪದ ಯೂಸ್ ಮಾಡಬಾರ್ದು, ಹುಟ್ಟಿದ್ರೆ ನೀವು ಮಾಡಿ ತೋರಿಸಿ. ಹಾಕಿ ಮತ್ತೆ ಸಿದ್ದರಾಮಯ್ಯನವ್ರನ್ನ ಒಳಗಡೆ ಜೈಲಿಗೆ ನೋಡೋಣ. ಹಾಕ್ಸ್ರಿ ಶ್ರೀವತ್ಸ, ನೀನು ಹಾಕ್ಸು ನೋಡೋಣ. ನಿನಗೆ ಕಾಮನ್ ಸೆನ್ಸ್ ಇದ್ರೆ, ಕಾಮ ಗಟ್ಸಿದ್ರೆ ಮಾಡಿ ತೋರಿಸು. ಅರವಿಂದ್ ಕೇಜ್ರಿವಾಲ್ ರೀತಿನಲ್ಲಿ ಸಿದ್ದರಾಮಯ್ಯನವ್ರನ್ನ ಮಾಡಿ ತೋರಿಸು ನೋಡೋಣ. ಏನು ಹದಿನಾಲ್ಕು ಸೈಟು ನಿಮ್ಮ ಅಪ್ಪನ ಮನೆ ಆಸ್ತಿನ ಅದು? ಬಿಜೆಪಿಯವರು ಜೆ ಡಿ ಎಸ್ನವ್ರ ಆಸ್ತಿನ ಬರ್ಸ್ಕೊಂಡಿರೋದು? ಅವರ ಆಸ್ತಿನ ಇಲ್ಲಿಗಲ್ಲಾಗಿ ಮೂಡ ತೆಗೆದುಕೊಂಡಿರುವಾಗಿ ಪರಿಹಾರವಾಗಿ ಪರಿಹಾರ ಕೊಟ್ಟಿರುವಂಥದ್ದನ್ನ ನೀವು ಇಡೀ ರಾಜ್ಯಾದ್ಯಂತ ಸುಳ್ಳು ಹೇಳ್ಕೊಂತಿರ್ತೀರ, ನಾಚಿಕೆ ಆಗಲ್ವಾ ನೀವು?
ಅದು ಬಿಜೆಪಿ ಸರ್ಕಾರದಲ್ಲಿ ನೀವೇ ಕೊಟ್ಟಂತದ್ದು. ಬೈಕ್ ಬಂದಂಗೆಲ್ಲ ಬೈತೀಯಾ, ಬೈಕ್ ಬಂದಂಗೆಲ್ಲ ಮಾತಾಡ್ತೀಯಾ, ಯಾರು ಬೇಕಾದ್ರೂ ಮಾತಾಡುವಂತ ಪರಿಸ್ಥಿತಿ ನಿರ್ಮಾಣ ಮಾಡ್ಕೊಂಡಿದ್ದೀರಾ. ನಲವತ್ತೈದು ವರ್ಷದಿಂದ ಒಬ್ಬನು ಉಸಿರು ಉಸಿರು ಸಿದ್ದರಾಮಯ್ಯ ಬಗ್ಗೆ ಮಾತಾಡಬೇಕು ಅಂದ್ರೆ ನೂರು ಸರಿ ಯೋಚನೆ ಮಾಡುವಂತ ಒಂದು ವ್ಯವಸ್ಥೆ ಇದ್ದಿದ್ದು, ಇವತ್ತು ನಾಯಿ ನರಿಗಳೆಲ್ಲ ಮಾತಾಡ್ತಾವೆ. ನಾಯಿ ನರಿಗಳು ಸಿದ್ದರಾಮಯ್ಯನವ್ರ ಬಗ್ಗೆ ನಾಯಿ ನರಿಗಳೆಲ್ಲ ಬೀದಿನಲ್ಲಿ ಆದಿನಲ್ಲಿ ಬಾಯಿಗೆ ಬಂದ ಏಕವದಲ್ಲಿ ಸಂಭವಿಸುವಂತ ಕೆಲಸನ ಸಿದ್ದರಾಮಯ್ಯ ಸುಮ್ಮನವ್ರೆ ಅಂತನಾ? ನಿನ್ ನಿಮ್ ಯೋಗ್ಯತೆ ಇದ್ರೆ ಸಿದ್ದರಾಮಯ್ಯ ತಪ್ಪೆಲ್ ಮಾಡಿದ್ದಾರೆ ಎನ್ನುವಂಥದ್ದು ಒಂದೇ ಯಾವ್ದೋ ಒಂದು ಪೀಸ್ ಆಫ್ ರೆಕಾರ್ಡ್ನ ಯಾವ್ದೋ ಒಂದು ದಾಖಲೆಗಳನ್ನ ಪ್ರದರ್ಶನ ಮಾಡ್ರಿ. ಅದು ಬಿಟ್ಬಿಟ್ಟು ರಾಜಕೀಯಕ್ಕೋಸ್ಕರ ರಾಜಕೀಯೋಸ್ಕರ ರಾಜಕೀಯ ಮಾಡುವಂಥದ್ದು ಒಂದೇ ದೃಷ್ಟಿನಲ್ಲಿ ನೀವು ಬಾಯಿಗೆ ಬಂದಂಗೆಲ್ಲ ಮಾತಾಡುವಂಥ ವ್ಯವಸ್ಥೆ, ಆ ಟ್ರೋಲ್. ಆ ನನ್ನ ಮಕ್ಕಳು ಯಾರು ಅಂತಾನೆ ಗೊತ್ತಿಲ್ಲ ಯಾವ ಟ್ರೋಲ್ ಮಾಡೋರು. ಬಿಜೆಪಿಗೆ ಹುಟ್ಟಿದವ್ರಂಗೆ ಟ್ರೋಲ್ ಮಾಡೋದು, ಏನೇನೋ ಬಾಯಿಗೆ ಬಂದಂಗೆಲ್ಲ ಟ್ರೋಲಿಂಗು. ಹಾ, ವ್ಯವಸ್ಥೆ ಬೇಡವಾ ಒಂದು? ಬಾಯಿಗೆ ಬಂದಂಗೆಲ್ಲ ಟ್ರೋಲಿಂಗ್ ಟ್ರೋಲಿಂಗು. ಏನು ಹದಿನಾಲ್ಕು ಸೈಟು ಸಿದ್ದರಾಮಯ್ಯ ಸಾಹೇಬ್ರ ಭಾಷಣದಲ್ಲಿ ನಮ್ಮ ಮನೆಯವರು ಯಾವತ್ತೂ ಹೊರಗಡೆ ಬಂದಿರೋರಲ್ಲ ಬಂದಿದ್ದೋರಲ್ಲ ಅನ್ನುವಂಥದ್ದಕ್ಕೊಂದು ಟ್ರೋಲಿಂಗು. ಯಾವ್ದ್ರಲ್ಲಿ ಹೊಡಿಬೇಕು ಇವ್ರಿಗೆ? ಯಾವ ಜೋಡ್ ತಗೊಂಡು ಹಳೆ ಜೋಡ್ ತಗೊಂಡು ಹೊಡಿಬೇಕು ಟ್ರೋಲ್ನವ್ರಿಗೆ? ತಿಳ್ಕೊಂಡು ಟ್ರೋಲ್ ಮಾಡಬೇಕು. ಸುಮ್ಮನೆ ನಿನ್ಗೆ ನಿನ್ನ ನಿನ್ನ ತೆವಲ್ಗೋಸ್ಕರ ಟ್ರೋಲ್ ಮಾಡುವಂಥದ್ದು ಇದೆಯಲ್ಲ, ಅದು ನಿಮ್ಮ ತಂದೆ ತಾಯಿಗೆ ನಿಮ್ಮ ಅಕ್ಕ ತಂಗಿದಿರ್ಗೆ ಮಾಡ್ದಂಗೆ ಸಮ. ಅದು ಅರ್ಥ ಮಾಡ್ಕೊಬೇಕು. ಸುಳ್ಳು ಸುಳ್ಳನ್ನ ಟ್ರೋಲ್ ಮಾಡುವಂಥದ್ದು ಅದು. ಆ ಟ್ರೋಲ್ನವ್ರಿಗೆ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಟ್ರೋಲ್ ಮಾಡಿದ್ರೆ ಏನು ಆಗಲ್ಲ, ಯಾರು ಏನು ಕೇಳಲ್ಲ ಅನ್ನುವಂಥ ವ್ಯವಸ್ಥೆ ಇದೆ ಇರೋದ್ರಿಂದ ನೀವು ಆ ಥರ ಮಾಡ್ತಾ ಇದ್ದೀರಾ. ಸೈಬರ್ ಕ್ರೈಮ್ ಕಂಪ್ಲೇಂಟ್ ಕೊಡ್ತೀವಿ ನಾವು, ಸುಮ್ಮನೆ ಕೂರಲ್ಲ.